ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಕೇಬಲ್ ವೈರ್ ಜಾಯಿಂಟ್ಗಳು ಮತ್ತು ವೈಯರ್ ಜಾಯಿಂಟ್ಗಳನ್ನ ಯಾವ ರೀತಿ ಹಾಕೋಬೋದು ಅಂದ್ಬಿಟ್ಟು ನೋಡೋಣ ಬನ್ನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಪ್ಪ ಅಂದರೆ ನಾವು ಕೇಬಲ್ ವೈರ್ ಜಾಯಿಂಟ್ಗಳಿಂದನೂ ಮೋಟ್ರು ಪೈಪಿಂದ ಸ್ಲಿಪ್ಪಾಗಿ ಕಳ್ಕೊಬಿಟ್ಟಿದ್ರೆ ಕೇಬಲ್ ವೈರ್ ಜಾಯಿಂಟಿಂದನೂ ಎತ್ಕೋಬೋದಾ? ಹೌದು, ಎತ್ಕೋಬೋದು. ಕೇಬಲ್ ವೈರ್ ಜಾಯಿಂಟು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟೇ ಈಸಿಯಾಗಿ ನಾವು ಮೋಟ್ರ್ ಪಂಪ್ನ ಎತ್ಕೋಬೋದು. ಕೇಬಲ್ಲು ಎಷ್ಟು ಸ್ಟ್ರಾಂಗಾಗಿ ಬಿಗಿಯಾಗಿ ಕಟ್ಟಿರ್ತೀವಿ, ಕೇಬಲ್ wire ಈಜ್ಕೊಳ್ಳಲ್ಲ. ಅದಕ್ಕೆ ನಾವು ಕೇಬಲ್ ವೈರ್ ಜಾಯಿಂಟ್ಗಳನ್ನ ಈ ಕ್ಲೀನಾಗಿ ಹಾಕ್ಕೋಬೇಕು, ಬಿಗಿಯಾಗಿ ಹಾಕ್ಕೋಬೇಕು. ಈ ವಿಡಿಯೋ ಕೊನೆಯಲ್ಲಿ ನಾವು ಎತ್ತಿರೋದು ಒಂದು ವಿಡಿಯೋ ಇದೆ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಕೇಬಲ್ ವೈರ್ ಜಾಯಿಂಟು ಎಷ್ಟು ಕೆ ಜಿ ವೆಯ್ಟು ತಡೀತದೆ ಅಂದ್ಬಿಟ್ಟು ನೋಡೋಣ ಬನ್ನಿ ಈ ವಿಡಿಯೋದಲ್ಲೇ. ನಾವು wire ಜಾಯಿಂಟು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಮೋಟ್ರ್ ಒಳಗಡೆ ಇರೋ ಆರ್ಮಿಚರು ಹದಿನೈದು ಕೆ ಜಿ ಬರುತ್ತೆ. ಮತ್ತು ಅದ್ರ ಜೊತೆ ಒಂದು ವಯಸ್ಸಿದೆ, ಅದು ಹತ್ತು ಕೆ ಜಿ ಬರುತ್ತೆ ಆ ವಯಸ್ಸು. ಅವೆರಡೂ ಬಿಗಿಯಾಗೆ ಆ ಕಟ್ಬಿಟ್ಟು ಆ wire joint ಬಿಗಿಯಾಗಿ ಆಯ್ತೋ ಇಲ್ವೋ ಅಂದ್ಬಿಟ್ಟು ಚೆಕ್ ಮಾಡೋಣ ಬನ್ನಿ. ಮತ್ತು ನಾವು ಒಂದೇ ಒಂದು ವೈರಲ್ಲಿ ನಾನು ಚೆಕ್ ಮಾಡ್ತಾ ಇರೋದು. ಕೇಬಲ್ ವೈರಲ್ಲಿ ಎಷ್ಟಿರುತ್ತೆ? ಮೂರು ಇರುತ್ತೆ. ಮೊ ಹದಿನೈದು ಇಂಟು ಮೂರು ಲೆಕ್ಕ ಹಾಕೊಳ್ಳಿ, ನಲ್ವತ್ತೈದು ಆಯ್ತಲ್ವಾ? ನಲ್ವತ್ತೈದು ಕೆ ಜಿ ಆರಾಮಾಗಿ ಲಿಫ್ಟ್ ಮಾಡ್ಬೋದು. ಆದರೆ ಇನ್ನೂ ಜಾಸ್ತಿನೂ ಲಿಫ್ಟ್ ಮಾಡ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಜಾಸ್ತಿ ವೆಯ್ಟ್ ಹಾಕಿ ಚೆಕ್ ಮಾಡ್ತೀನಿ, ಯಾವ ರೀತಿ ಜಾಯಿಂಟ್ ಹಾಕಿದ್ರೆ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಮತ್ತು wire ಯಾವ ರೀತಿ ಕಟ್ಟಾಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಕೊನೆಯಲ್ಲಿ ನೋಡ್ಬೋದು. ಇಲ್ಲಿ ವಿ ಸಿಕ್ಸ್ ಮೋಟ್ರನ್ನ ನಾವು ಕೇಬಲಲ್ಲೇ ಲಿಫ್ಟ್ ಮಾಡಿದ್ದೀವಿ, ಪೈಪ್ನ ಲಿಫ್ಟ್ ಮಾಡಿಬಿಟ್ಟಿದ್ರು. ಈ ಫುಲ್ ವಿಡಿಯೋ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
फोर के कोनी।
फोर के मत कर रहा माल दिखा।